Do you want to ask some question?
No, no.
Uh, today we have gathered here for the meeting of Samvidhan Suraksha Andolan. This is a national uh, body uh, for safeguarding the constitution. In uh, recent years, we are seeing that the uh, constitutional safeguards, the constitutional rights and the articles of the constitution has been violated. Counter articles has been created to destroy the constitution, and therefore to safeguard the constitution, um, the Samvidhan Suraksha Andolan has been uh, uh, established, and uh, state-wise chapter has been uh, f- uh, formed. And uh, as a part of this uh, Samvidhan Suraksha Andolan, we had uh, a meeting in Bangalore, and we have conducted this meeting only for the safeguarding of uh, the constitutional rights. Thank you. आप बता, आप बोलिए अभी बाकी का।
ನಾನು ಬಸವನಾಗಿದೇವ ಶರಣರು ಅಂತ ಶ್ರೀ ಜಗದ್ಗುರು ಛಲವಾದಿ ಗುರುಪೀಠದ ಪೀಠಾಧ್ಯಕ್ಷ ಸ್ವಾಮೀಜಿ ಇದ್ದೀನಿ. ನಾವು ಮತ್ತು ನಮ್ಮ ಸ್ವಾಮೀಜಿಯವರು, ನಮ್ಮ ರಾಜರತ್ನ ಅವರು ಇವತ್ತು ಸಂವಿಧಾನ ಸುರಕ್ಷಾ ಆಂದೋಲನವನ್ನು ರಾಜ್ಯದ ಸಮಿತಿಯನ್ನು ಇವತ್ತು ಘೋಷಣೆ ಮಾಡಿದ್ದೆ. ಹಾಗೂ ಇದನ್ನು ರಾಜ್ಯದ ಮೂಲೆ ಮೂಲೆಗೂ ಸಹಿತ, ವ್ಯಕ್ತಿ ವ್ಯಕ್ತಿಗೂ ಸಹಿತ ಏಳು ಕೋಟಿ ಜನಸಂಖ್ಯೆಗೆ ಇದನ್ನು ತೆಗೆದುಕೊಂಡು ಹೋಗಿ ತಲುಪಿ ಅವರನ್ನು ಸಂವಿಧಾನದ ಶಿ ಶಿಕ್ಷಣವನ್ನು ಕೊಡುವಂಥ, ಅವರನ್ನು ಕಾನೂನಿನ ಶಿಕ್ಷಣವನ್ನು ಪಡೆಯುವಂಥ ಮತ್ತು ಇವತ್ತು ಏನು ಕಾನೂನಿಗೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಬಣ್ಣದ ಕಾನೂನುಗಳನ್ನು ಸೃಷ್ಟಿ ಮಾಡಿದ್ದಾರೆ, ಅಂಥ ಕಾನೂನಿನ ವಿರುದ್ಧ ಇವತ್ತು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಸಮುದಾಯ ಅಂದರೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಂಥ ನಿರಪೇಕ್ಷವಾಗಿ ಇವತ್ತು ಎಸ್ಟಾಬ್ಲಿಷ್ ಆಗಿದೆ ರಾಜ್ಯದಲ್ಲಿ. ಇದನ್ನು ಆಳುವ ವರ್ಗ ಇರ್ಬೋದು, ಅದನ್ನು ಪ್ರೊಟೆಕ್ಟ್ ಮಾಡುವಂಥ ವಿರೋಧ ಪಕ್ಷ ಕೂಡ ಇರ್ಬೋದು. ಈ ಬಗ್ಗೆ ಜಾಗೃತಿ ಆಗ್ರಿ, ಸಂವಿಧಾನದ ಆಶಯಗಳನ್ನು ನೂರಕ್ಕೆ ನೂರು ಪಾಲನೆ ಮಾಡುವಂಥ ಹಿನ್ನೆಲೆಯಲ್ಲಿ ಬನ್ನಿ. ಬರಲಿಲ್ಲ ಅಂತ ಅಂದರೆ ಆ ಕಡೆ ಚೇರ್ ಇರ್ಬೋದು, ಈ ಕಡೆ ಚೇರ್ ಇರ್ಬೋದು, ಕಳ್ಕೊಳ್ಳೋ ಅಂಥ ಸಾಧ್ಯತೆ ನೂರಕ್ಕೆ ನೂರಿದೆ ಅನ್ನೋಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತದ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಹಿನ್ನೆಲೆಯಲ್ಲಿ ಈ ಆಂದೋಲನ ಅಭೂತಪೂರ್ವವಾಗಿ ಉದ್ಘಾಟನೆಗೊಂಡು ಪ್ರಾಕ್ಟಿಕಲ್ಲಾಗಿ, ಪ್ರಯೋಗಾತ್ಮಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಶೈಕ್ಷಣಿಕವಾಗಿ ಸಂವಿಧಾನವನ್ನು ತಲುಪಿಸುವಂಥ ಹಿನ್ನೆಲೆಯಲ್ಲಿ ಆ ಬಗ್ಗೆ ಪ್ರತಿಯೊಬ್ಬ ನಾಗರಿಕ ಸಂವಿಧಾನದ ಆಶಯದ ಎಕ್ಸಲೆಂಟ್ ಮ್ಯಾನ್ ಅಂತ ನಾವೇನು ಕರಿತೀವಿ, ಆ ರೀತಿಯ ಎಕ್ಸಲೆಂಟ್ ಮ್ಯಾನ್ಗಳನ್ನ ತಯಾರು ಮಾಡುವಂಥ ಈ ಸುದಿನ ನಾಂದಿಯಾಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ, ಉತ್ಕೃಷ್ಟ ನಾಗರಿಕರು ಇನ್ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಉತ್ಪನ್ನ ಆಗ್ತಾರೆ ಅನ್ನೋಂಥ ಹಿನ್ನೆಲೆಯಲ್ಲಿ ಈ ಸುರಕ್ಷತಾ ಅಭಿಮಾ ಅಭಿಯಾನ ಅಂದರೆ ಆಂದೋಲನ, ಸಂವಿಧಾನ ಸುರಕ್ಷತಾ ಆಂದೋಲನ ಇವತ್ತು ಅಭೂತಪೂರ್ವಕವಾಗಿ ನಮ್ಮ ರಾಜರತ್ನ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಡಿ ಹಾಗೂ ನಮ್ಮ ಸ್ವಾಮೀಜಿಯರು ಹಾಗೂ ನಮ್ಮ ಎಲ್ಲರೂ ಕೂಡ ಇವತ್ತು ಭಾಳ ಹೆಮ್ಮೆ ಪಡುವಂಥ ವಿಚಾರ ಅಂತ ಹೇಳ್ತಾ, ಎಲ್ರಿಗೂ ಇದರ ಬಗ್ಗೆ ಒಂದು ಅಭಿನಂದನೆಯನ್ನು ಹೇಳ್ತಾ, ಭಾರತದ ಸಂವಿಧಾನ ಸೂರ್ಯಚಂದ್ರರು ಇರೋವರೆಗೂ ಕೂಡ ಇರುತ್ತೆ ಅನ್ನೋ ಅಂಥ ಒಂದು ಆದಿಮವಾದಂಥ ಒಂದು ವಾಕ್ಯವನ್ನು ಹೇಳ್ತಾ, ಇದಕ್ಕೊಂದು ಇಚ್ಛಾಶಕ್ತಿ ಇವತ್ತು ಬಂದಿದೆ ಅಂತ ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಸಂವಿಧಾನ ಸುರಕ್ಷಾ ಆಂದೋಲನದ ಅಭಿನಂದನೆಗಳು.
ಈ ಸಂವಿಧಾನ ಸುಂದ ಸಂವಿಧಾನ ಸುರಕ್ಷಾ ಆಂದೋಲನದ ಆ, ಸ- ಒಂದು ಸಂಚಾಲನಾ ಸಮಿತಿಯ ಭಾಗವಾದಂತ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಭಾರತದ ಸಂವಿಧಾನ ಅತ್ಯಂತ ಅಪಾಯದಲ್ಲಿದೆ. ಪ್ರಜಾಪ್ರಭುತ್ವ ಮಾರಾಟ ಆಗಿದೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾಪ್ರಭುತ್ವ ಇಲ್ಲ ಇಲ್ಲಿ. ಕೆಲವರಿಂದ ಕೆಲವರಿಗಾಗಿ ಕೆಲವರಿಗೋಸ್ಕರ ಪ್ರಜಾಪ್ರಭುತ್ವ ಮಾರಾಟ ಆಗಿದೆ. ಕಾರ್ಪೊರೇಟ್ ಡೆಮಾಕ್ರಸಿ ಕಾರ್ಪೊರೇಟ್ ಡೆಮಾಕ್ರಸಿ ಕೈಯಿಂದ ಪ್ರಜಾಪ್ರಭುತ್ವ ರಕ್ಷಣೆ ಮಾಡಲಿಕ್ಕೆ, ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಇಡೀ ದೇಶಾದ್ಯಂತ ಸಂವಿಧಾನ ಸಂರಕ್ಷಣಾ ರ್ಯಾಲಿ ಮತ್ತು ಒಂದು ಅಭಿಯಾನವನ್ನು ಕೈಗೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ದಿವಸ ನಾವೆಲ್ಲರೂ ಇಡೀ ರಾಜ್ಯದ ಎಲ್ಲ ಚಿಂತಕರು ಮತ್ತು ರಾಜ್ಯದ ಎಲ್ಲ ಮುಖಂಡರುಗಳು, ಈ ದೇಶದ ಸಂವಿಧಾನ ಪ್ರಿಯರು, ಪ್ರಜಾಪ್ರಭುತ್ವ ಪ್ರಿಯರು ನಾವೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಈ ದೇಶ ಉಳಿಬೇಕು, ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಉಳಿಬೇಕು ಅಂದರೆ ಅದು ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿದಿಲ್ಲ ಅಂದರೆ ಈ ದೇಶದಲ್ಲಿ ಯಾವುದು ಉಳಿಯಲ್ಲ ಅಂತಕ್ಕಂಥ ಸತ್ಯವನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿ ಗ್ರಾಮದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದ್ವಿ. ಈ ಸಭೆಯಲ್ಲಿ ಒಂದು ಮಹತ್ತರ ತೀರ್ಮಾನವನ್ನು ಮಾಡಿದ್ದೇವೆ. ಏನು ಮಾರಾಟ ಆಗ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ನಾವು ಉಳಿಸಬೇಕಾಗಿದೆ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿದೆ. Save democracy and save constitution, it's a rights to the every citizen of India. ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಸಹ ಇದನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೈ ಭೀಮ್, ವಂದನೆಗಳು.
ಸಂವಿಧಾನ ಸುರಕ್ಷಾ ಆಂದೋಲನ ಇದು ದೇಶೀಯ ಮಟ್ಟದ ಒಂದು ಆಂದೋಲನ ಆಗಿದೆ. ಸಂವಿಧಾನವನ್ನ ಸುರಕ್ಷೆ ಮಾಡುವಂತ ಒಂದು ಆಂದೋಲನ. ಇದರದ್ದು ಕರ್ನಾಟಕಕ್ಕೆ ಒಂದು ಸಂಚಾಲನಾ ಸಮಿತಿಯನ್ನು ಇವತ್ತು ನಾವು ಒಂದು ಅಧ್ಯಕ್ಷೀಯ ಮಂಡಳಿಯ ಟೈಪ್ ಒಂದು ಸಂಚಾಲನಾ ಸಮಿತಿಯನ್ನು ಮಾಡಿದ್ವಿ. ಅದನ್ನು ನಾನು ಇಲ್ಲಿ ಓದ್ತೇನೆ. ಈ ಸಂಚಾಲನಾ ಸಮಿತಿಯಲ್ಲಿ ಡಾಕ್ಟರ್ ದ್ವಾರಕನಾಥ್ ಅವರು, ಆ, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು, ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರಿದ್ದಾರೆ, ಆ, ಛಲವಾದಿ ಗುರುಪೀಠದ ಬಸವನಾಗದೇವ ಸ್ವಾಮೀಜಿಯವರಿದ್ದಾರೆ, ಭಾಸ್ಕರ್ ಪ್ರಸಾದ್ ರವರು, ರೇವತಿ ರಾಜರವರು, ಪ್ರೊಫೆಸರ್ ಹರಿರಾಮ್ ರವರು, ಆ, ಶಫಿಯುಲ್ಲಾ ಸಾಬ್ರವರು, ಎ ಜೆ ಖಾನ್ ರವರು, ಹಾರಾ ಮಹೇಶ್, ಅಫ್ಸರ್ ಕೊಡ್ಲಿಪೇಟೆ, ಅಬ್ದುಲ್ ಮಜೀದ್ ಮೈಸೂರು, ಅಲ್ಫೋನ್ಸೋ ಫ್ರಾಂಕೋ, ಯಮುನಪ್ಪ ಗುಡದಾಳ್, ಸ್ಟ್ಯಾನ್ Stanley Pinto, R N M Ramesh, B T Lalitha Nayak, Venkatesh Hebbal, Y J Rajendra, Kankenahalli Krishnappa, Mehboob Mulla, Nandakumar ಅವರು, ಸರ್ಫರಾಜ್ ಅಲಿ, ರಾಜ್ ಚಿಂತನ್, ದೀಪುಗೌಡ್ರು, ಆ, ಕನ್ನಡ ನಜೀರ್, ಯಾಸಿರ್ ಹಸನ್, ಅಭಿಗೌಡ್ರು, ನವೀನ್ ಮಾಲೂರು, ತಬಸ್ಸು, ಇಷ್ಟು ಜನರ ಒಂದು ಸಮಿತಿಯನ್ನು, ಒಂದು ಸಂಚಾಲನಾ ಸಮಿತಿಯನ್ನ ಮಾಡಲಾಗಿದೆ. ಎಲ್ಲ ಪತ್ರಕರ್ತರಿಗೂ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಸಮಿತಿಯ ಕಾರ್ಯಯೋಜನೆಗಳನ್ನ ಮುಂದಿನ ಒಂದು ಸಭೆಯ ನಂತರ ತಮ್ಮ ಪತ್ರಿಕಾಗೋಷ್ಠಿಯನ್ನು ತಮ್ಮನ್ನು ಕರೆದು ಅದರ ಎಲ್ಲ ಮಾಹಿತಿಗಳನ್ನ ನೀಡಲಾಗುವುದು. ಏನಾದ್ರೂ ಪ್ರಶ್ನೆ ಇದ್ರೆ ತಾವು ಕೇಳಿ.
ತಾವು ಮಾತಾಡಿ.
ದ್ವಾರಕನಾಥ್ ಸರ್, ಒಂದು ನಿಮಿಷ.
ಹ್ಮ್ ಮಾತಾಡಿ.
ಈಗ ರಾಜರತ್ನ ಅಂಬೇಡ್ಕರ್ ಅವರು ಹೇಳಿದಂತೆ ಸಂವಿಧಾನ ನಿಜಕ್ಕೂ ಅಪಾಯದಲ್ಲಿದೆ. ಈಗಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಂತ ಹಂತವಾಗಿ ಸಂವಿಧಾನದ ಒಂದೊಂದೇ ಮೌಲ್ಯವನ್ನು ಅವರು ನಾಶಪಡಿಸುವಂಥ ಕಡೆ ಅವರು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಂವಿಧಾನ ಉಳಿಸೋದು ಅಂದರೆ ದೇಶನ ಉಳಿಸೋದು ಅಂತ. ಮತ್ತು ಯಾವ್ಯಾವ ಧರ್ಮ ಇದೆಯೋ ಆ ಧರ್ಮಗಳಿಗೆಲ್ಲ ಇವತ್ತು ಒಂದು ಪ್ರೊಟೆಕ್ಷನ್ ಇದೆ ಅಂದರೆ ಅದು ಸಂವಿಧಾನದಲ್ಲಿ ಮಾತ್ರ. ನಮ್ಮದು ಯಾವುದೇ ಧರ್ಮ ಇರಲಿ, ಆಯಾ ಜನಾಂಗಗಳದ್ದು ಯಾವುದೇ ಧರ್ಮಗಳಿರಲಿ, ಆದರೆ ದೇಶಕ್ಕೆ ಒಂದೇ ಧರ್ಮ, ಅದು ಸಂವಿಧಾನ ಧರ್ಮ ಅಂತ ಹೇಳಿ ಅದನ್ನು ಉಳಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕ್ವಶನ್ಸ್ ನಿಮ್ದು ಏನಾದ್ರು ಕೇಳ್ಬೋದು.
ಸರ್, ಪ್ರತಿರೋಧ ಸಮಾಲೋಚನಾ ಸಭೆ ಅಂತ ಇಟ್ಟಿದ್ದೀರಲ್ಲ, ಯಾಕೆ ಸರ್ ಪ್ರತಿರೋಧನೆ ಬೇಕಾಗಿತ್ತು ಅಂತ?
ಈಗ ಪ್ರಜಾಪ್ರಭುತ್ವಕ್ಕೆ ಅಪಾಯ ಬಂದಾಗ, ಸಾಮಾಜಿಕ ನ್ಯಾಯಕ್ಕೆ ಕೊಡ್ಲಿ ಪೆಟ್ಟು ಬಿದ್ದಾಗ, ವ್ಯಕ್ತಿಯ ಹಿತಾಸಕ್ತಿ ನಷ್ಟ ಆದಾಗ, ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯಗಳು ಉಲ್ಲಂಘನೆ ಆದಾಗ ನಾವು ಬೇರೆ ದಾರಿ ಏನಿದೆ ಅದನ್ನು ಮಾತಾಡ್ಬೇಕಲ್ಲ. ನಾವು ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ಮಾತಾಡಲೇಬೇಕು. Every citizen are equal to the India. ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನತೆ ಇದೆ ಅಂದಮೇಲೆ ಆ ಸಮಾನತೆಗೆ ಕೊಡ್ಲಿ ಪೆಟ್ಟು ಬಿದ್ದಾಗ, ಆತನ ವೈಯಕ್ತಿಕ ಹಕ್ಕುಗಳಿಗೆ ಕಂಟಕವಾದಾಗ ನಾವು ಪ್ರತಿರೋಧ ಮಾಡಲೇಬೇಕಾಗುತ್ತೆ.
ಈ ಸಂವಿಧಾನ
ಪ್ರತಿ ಪ್ರತಿರೋಧದ ವ್ಯಾಖ್ಯಾನ ಸದ್ಯಕ್ಕೆ ಬೇರೆ ಇದೆ, ಹಾಗಾಗಿ ಯಾವ ರೀತಿಯ ಪ್ರತಿರೋಧ
ಬೇರೆ ಅಂದ್ರೆ ಏನು ಹೇಳ್ಬೋದು?
ಇಲ್ಲ, ನಾವು ಪ್ರತಿ ಪ್ರತಿರೋಧದ ವ್ಯಾಖ್ಯಾನ ನಮ್ಮದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಪೂರಕವಾಗಿ.
ಇಲ್ಲ, ಪ್ರತಿರೋಧದ ವ್ಯಾಖ್ಯಾನ ಬೇರೆ ಇದೆ ಅಂದ್ರೆ ಅದೇನು ಅಂತ ನೀವು ಹೇಳ್ಬಿಟ್ರೆ ನಾವು ಕೇಳ್ಬೋದು.
ಅಂದ್ರೆ ಪ್ರತಿ
ಪ್ರತಿರೋಧ ಅಂದ್ರೆ ಕತ್ತಿ ಹಿಡ್ಕೊಳ್ಳೋದಲ್ಲ, ಪ್ರತಿರೋಧ ಅಂದ್ರೆ ಬರ್ಜಿ ಹಿಡ್ಕೊಳ್ಳೋದಲ್ಲ, ಪ್ರತಿರೋಧ ಅಂದ್ರೆ ತ್ರಿಶೂಲ ಕೊಡೋದಲ್ಲ.
ಇವತ್
ಪ್ರತಿರೋಧ ಅಂತ ಅಂದ್ರೆ ಸಂವಿಧಾನಾತ್ಮಕವಾಗಿ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಒಟ್ಟಾಗಿ ಸೇರೋದಷ್ಟೇ.
ಸಂವಿಧಾನಾತ್ಮಕ.
ಇವತ್ತು ಸಂವಿಧಾನ ವಿರೋಧಿಯಾದಂಥ ಕೆಲಸ ಸಂಸತ್ತೊಳಗಡೆಯಿಂದ ಹಿಡಿದು ವಿಧಾನಸೌಧದೊಳಗಡೆ ಹಿಡಿದು ಏನು ಪರ ವಿರೋಧದ ಚೇರ್ಗಳಿದ್ವು ಅವೆಲ್ಲವೂ ಕೂಡ ಕಮಿಟ್ ಆಗ್ಬಿಟ್ಟಿದ್ದಾವೆ, ಸಂವಿಧಾನದ ಆಶಯಗಳ ವಿರುದ್ಧವಾಗಿ ಇದಾವೆ ಅನ್ನೋಂಥದ್ದು ಮೇಲ್ನೋಟ ಕಾಣ್ತಾ ಇರೋದ್ರಿಂದ ಹೊರಗಡೆ ಇರೋಂಥ ನಾವುಗಳು something should be wrong in this house, ಅದನ್ನು ನಾವು ಇಲ್ಲಿ ಕೂತ್ಕೊಂಡು ನಮ್ಮ ಹೌಸ್ ಮಾಡ್ಕೊಂಡಿದ್ದೀವಿ. ಆ ಹೌಸಿಗೆ ಹೋಗೋ ದಿನ ಭಾಳ ದಿನ ಇಲ್ಲ ಅನ್ನೋಂಥ ಅಡ್ರೆಸ್ಸಿಗೆ ಈ ಮೀಟಿಂಗು, ಈ ಪ್ರತಿರೋಧ ಸಂವಿಧಾನ ಆಂದೋಲನ ಚಾಲನೆಗೊಳಿಸಿದ್ದೀವಿ.
ಒಂದು ರಾಜಕೀಯ ಪ್ರತಿರೋಧ ಹಾಗಾದ್ರೆ.
ಮುಲಾಜೆ ಇಲ್ಲ, ಮುಲಾಜೆ ಇಲ್ಲ, ಮುಲಾಜೆ ಇಲ್ಲ.
ರಾಜಕೀಯ ರಾಜಕೀಯ ಪ್ರತಿರೋಧದ ಜೊತೆಗೆ ಇಲ್ಲಿ ಇಲ್ಲಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಪ್ರತಿರೋಧ ಮಾಡುವಂಥ ಸಂದರ್ಭ ಬಂದಿದೆ.
ಸಾಮಾಜಿಕ ಕೂಡ ಬಂದಿದೆ.
ಶಿಕ್ಷಣವನ್ನ ಕಿತ್ಕೊಳ್ತಾ ಇದ್ದಾರೆ. ಬಡವರ ಎಂಬತ್ತೈದು ಪರ್ಸೆಂಟ್ ಜನರ ಆಸ್ತಿನ ಹತ್ತು ಪರ್ಸೆಂಟ್ ಜನಕ್ಕೆ ಮಾರ್ತಿದ್ದಾರೆ. ಸಾರ್ವಜನಿಕ ವಲಯದ ಎಲ್ಲ ಸಂಪತ್ತುಗಳು ಮಾರಾಟ ಆಗಿದೆ. ಎಲ್ಲ ಎಲ್ಲ ಉದ್ಯೋಗಗಳು ಮಾಯ ಆಗಿದೆ. ಅಧಿವೇಶನದಲ್ಲಿ ಸೆಷನ್ನಲ್ಲಿ ಉದ್ಯೋಗ ಕೊಡೋದು ಸರ್ಕಾರದ ಕೆಲಸ ಅಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾ,
ಏಕಾಏಕಿ ಈ ಥರದಲ್ಲಿ ಅವರು ಹೇಳ್ಬೇಕಾದ್ರೆ ನಾವು ಎಲ್ಲ ವಲಯದಲ್ಲೂ ಪ್ರತಿರೋಧವನ್ನು ಮಾಡಬೇಕಾದಂಥ ಸಂದರ್ಭ ಬಂದಿದೆ.
ಸಂವಿಧಾನದ ಪ್ರತಿಯೊಂದು ಆರ್ಟಿಕಲ್ಲು ಕೂಡ ಇವತ್ತು ಉಲ್ಲಂಘನೆ ಆಗ್ತಾ ಇದೆ. ಸಂವಿಧಾನ ಕೌಂಟರ್ ಆಗುವಂಥ ಕಾಯ್ದೆಗಳನ್ನ ತಂದಿದ್ದಾರೆ ಅನ್ನೋಂಥದ್ದೇ ನಮ್ಮ ಎಕ್ಸಿಕ್ಯೂಷನ್.
ಪ್ರಮುಖವಾಗಿ ಪ್ರಮುಖವಾಗಿ ನಾಗರಿಕರಿಗೆ ಸಂವಿಧಾನದಿಂದ ದಕ್ಕಿರೋ ಹಕ್ಕನ್ನ ಹಕ್ಕಿನ ಮೇಲೆ ಕೊಡಲಿ ಪೆಟ್ಟು ಬೀಳ್ತಾ ಇದೆ, ನಮಗೆಲ್ಲ ಅರ್ಥ ಆಗಿದೆ. ಅದನ್ನ ನಾವು ಸಂವಿಧಾನ ಕಾಪಾಡೋದ್ರಿಂದಾನೇ ಸಾಧ್ಯ. ಸಂವಿಧಾನವನ್ನು ರಕ್ಷಿಸುವುದಕ್ಕಾಗಿ ನಮ್ಮ ಆಂದೋಲನ,
Yes.
Sir, ಏನು ಆಕ್ಚುಲಿ ನಿಮ್ಮ ಉದ್ದೇಶ ಬಿಜೆಪಿ ವಿರುದ್ಧ ನೀವು ಹೋರಾಟ ಮಾಡ್ತೀರ?
So no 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 nothing nothing
ಸಂವಿಧಾನ ಸಂವಿಧಾನದ
ಇದೆ ನೋಡಿ ಇವ್ರೆ, ಅಲ್ಪಸಂಖ್ಯಾತರ, ದಲಿತರ ಹಾಗೂ ಹಿಂದುಳಿದ ವರ್ಗಗಳ ಮೇಲೆ ಅವಿರತವಾಗಿ ನಡೆಯುತ್ತಿರುವ ದೌರ್ಜನ್ಯಗಳ ವಿರುದ್ಧ ಪ್ರತಿರೋಧ.
nothing nothing. ನಾವು
ಹೌದು ಪ್ರತಿರೋಧ. ಆದ್ರೆ ಆಂದೋಲನ ಬಂದು ಸಂವಿಧಾನದ ರಕ್ಷಣೆಗೆ, ಬೇರೆ ಏನು
ಆಶಯದ ಯಾರ ವಿರುದ್ಧನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ
ಯಾರಿಂದ ಯಾರಿಂದ ತೊಡಕಾಗ್ತಾ ಇದೆ ಸರ್? ಯಾರಿಂದ ತೊಡಕಾಗ್ತಾ ಇದೆ?
ಯಾ
ಯಾರಿಂದ ಅಲ್ಲ, ಯಾರಿಂದ ಅಲ್ಲ. ಸಂವಿಧಾನದಲ್ಲಿ ಕೊಟ್ಟಿರೋ ಹಕ್ಕುಗಳು ಈಗ ಎಲ್ ಹರಣ ಆಗ್ತಾ ಇದೆ, ಅದು ಕಾಣ್ತಾ ಇದೆ. ಅದಕ್ಕೆ ನಾವು ಸಂವಿಧಾನ ರಕ್ಷಣೆಗೆ ನಾವು ಮುಂದೆ ಬಂದಿದ್ದೀವಿ.
ಓಕೆ
ಬೇಡ ಬೇಡ ಬೇಡ. ಓಕೆ, ನಾನು ಈಗ ಇದರಲ್ಲಿ ಸ್ಪಷ್ಟ ಪ್ರತಿರೋಧ ಅಂತ ಹೇಳಿದ್ರೆ ಅವರು ಸಂವಿಧಾನವನ್ನ ನಾಶ ಮಾಡಲಿಕ್ಕೆ ಏನೆಲ್ಲ ಮಾಡ್ತಿದಾರೋ, ನಾವು ಸಂವಿಧಾನವನ್ನ ಉಳಿಸ್ಲಿಕ್ಕೆ, ಅದರ ಆಶಯಗಳನ್ನ ಉಳಿಸ್ಲಿಕ್ಕೆ ನಾವು ಅದರ ಪ್ರತಿ ಹೋರಾಟ ಅನ್ನೋದೇ ಪ್ರತಿರೋಧ. ಅದು ಸಂವಿಧಾನಾತ್ಮಕವಾಗಿ ನಾವು ಮಾಡುವಂಥದ್ದು ಮಾಡುವಂತ ಒಂದು ಕೆಲಸ ಅಂತ ಆಗಿರ್ತದೆ. ಇಷ್ಟೊತ್ತು ಏನು ನಮ್ಮ ಪತ್ರಕರ್ತರೆಲ್ಲವೂ ಕೂಡ ಒಂದು ಸ್ವಲ್ಪ ತಡವಾದ್ರೂ ಕೂಡ ನಮ್ಮೊಂದಿಗೆ ಸಹಕರಿಸಿದ್ರಿ. ಈ ಸಂವಿಧಾನವನ್ನ ಉಳಿಸುವ ಈ ದೊಡ್ಡ ಆಂದೋಲನಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ನಮ್ಮ ಈ ಪ್ರತಿ ಸಂವಿಧಾನದ ಸುರಕ್ಷೆಯವನ್ನ ಆಂದೋಲನವನ್ನ ಹೆಚ್ಚು ಪ್ರಚಾರ ಪಡಿಸುವುದರ ಮೂಲಕ ಹೆಚ್ಚು ನಮಗೆ ಆ ಸಹಕಾರವನ್ನು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ತಮಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ.
ಆಂದೋಲನ.
Okay thank you.